ಮಿಹಿರ ಭೋಜನು ಪ್ರಾಚೀನ ಭಾರತದ ಪ್ರಸಿದ್ಧ ಸಾಮ್ರಾಟ್ಗಳಲ್ಲಿ ಒಬ್ಬನಾಗಿದ್ದನು. ಅವನು ಒಂಬತ್ತನೇ ಶತಮಾನದಲ್ಲಿ ಪ್ರಸಿದ್ಧ ಗುರ್ಜರ ಪ್ರತಿಹಾರ ರಾಜವಂಶದ ಶಕ್ತಿಶಾಲಿ ಅರಸನಾಗಿದ್ದು, ಭಾರತದ ವಿಸ್ತಾರವಾದ ಪ್ರದೇಶಗಳ ಮೇಲೆ ಆಳ್ವಿಕೆ ನಡೆಸಿದನು. ಅವನ ಕಾಲದಲ್ಲಿ ಸಾಮ್ರಾಜ್ಯವು ಅಪಾರವಾಗಿ ವೃದ್ಧಿಯಾಗಿ ದಕ್ಷಿಣದಲ್ಲಿ ನರ್ಮದಾ ನದಿ, ಉತ್ತರದಲ್ಲಿ ಹಿಮಾಲಯ, ಪಶ್ಚಿಮದಲ್ಲಿ ಸಿಂಧು ಮತ್ತು ಪೂರ್ವದಲ್ಲಿ ಬಂಗಾಳದ ಸಮುದ್ರ ತೀರದವರೆಗೆ ವಿಸ್ತರಿಸಿತ್ತು. ಮಿಹಿರ ಭೋಜನ ಶೌರ್ಯ ಮತ್ತು ಆಳ್ವಿಕೆ. ಮಿಹಿರ ಭೋಜನು ಪರಾಕ್ರಮಿ ಯೋಧನಾಗಿದ್ದು ಅನೇಕ ಸಮರಗಳನ್ನು ಗೆದ್ದು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಅವನು ವಿಶೇಷವಾಗಿ ಅರಬ್ಬರು ಮತ್ತು ಪಶ್ಚಿಮದ ಆಕ್ರಮಣಕಾರರ ವಿರುದ್ಧ ಪ್ರಬಲವಾಗಿ ಹೋರಾಡಿದನು. ಅವನ ಸಾಮ್ರಾಜ್ಯವು ಶಕ್ತಿ ಮತ್ತು ಸಾಂಸ್ಕೃತಿಕ ವೈಭವದಲ್ಲಿ ಬೆಳೆಯಿತು. ಧರ್ಮ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ. ಮಿಹಿರ ಭೋಜನು ವೈಷ್ಣವ ಧರ್ಮದ ಅನುಯಾಯಿ ಎಂದು ನಂಬಲಾಗುತ್ತದೆ. ಅವನನ್ನು ಆದಿವರಾಹ ಎಂಬ ಶಿರೋನಾಮದಿಂದ ಕರೆದಿದ್ದಾರೆ, ಏಕೆಂದರೆ ಅವನು ಭಗವಾನ್ ವಿಷ್ಣುವಿನ ವರಾಹ ಅವತಾರದ ಬಗ್ಗೆ ವಿಶೇಷ ಭಕ್ತಿಯನ್ನು ಹೊಂದಿದ್ದನು. ಅವನ ಆಳ್ವಿಕೆಯಲ್ಲಿ ದೇವಾಲಯಗಳು, ಕಲಾ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಮಹತ್ವದ ಬೆಳವಣಿಗೆಯಾಗಿತ್ತು. ಮಿಹಿರ ಭೋಜನ ಪುರಾಣ ಕಥೆ. ಒಮ್ಮೆ ಮಿಹಿರ ಭೋಜನು ಕಠಿಣ ಯುದ್ಧ ಗೆದ್ದು ರಾಜಧಾನಿಗೆ ಮರಳುತ್ತಿದ್ದಾಗ ಒಬ್ಬ ಸನ್ಯಾಸಿ ಅವನನ್ನು ನೋಡಿ ಹೀಗೆಂದನು: ಮಹಾರಾಜ, ನಿಮ್ಮ ವಿಜಯಗಾಥೆ ಮಾತ್ರವಲ್ಲ, ಪ್ರಜೆಯ ಕಲ್ಯಾಣವೇ ಶಾಶ್ವತ ಯಶಸ್ಸು. ಇದನ್ನು ಕೇಳಿ ಭೋಜನು ತಕ್ಷಣವೇ ರಾಜ್ಯದ ರೈತರ, ವಾಣಿಜ್ಯವರ್ಗದ ಮತ್ತು ಗೃಹಸ್ಥರ ಸ್ಥಿತಿಯನ್ನು ಪರಿಶೀಲನೆ ಮಾಡಿಸಿಕೊಂಡು ಅವರ ಸುಖ ಸಮೃದ್ಧಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದನು.